ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೊಂದು ಎಲ್ಲ ಟೈಲರ್ಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಆದ ಒಂದು ಟೂಲ್ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ನೋಡಿದವ್ರಿಗೆ ಗೊತ್ತಿರುತ್ತೆ, ಇದು ಫುಟ್ಟು. ನಾವೆಲ್ಲ ಸಿವಿಂಗ್ ಮಷಿನ್ಗಳು ಕೂಡ ಯೂಸ್ ಮಾಡ್ತೀವಿ. ಇದು ನಾರ್ಮಲ್ ಮಷಿನ್ ಏನಿರುತ್ತಲ್ಲ, ಬೇಸಿಕ್ ಮಾಡೆಲ್, ಆ ಮಾಡೆಲ್ಗೆ ಬಿಟ್ಟು ಇನ್ನು ಉಳಿದ ಎಲ್ಲ ಮಷಿನ್ ಕೂಡ ಇದು ಅಡ್ಜಸ್ಟ್ ಆಗುತ್ತೆ. ನೋಡಿ, ಇದು T3 pressure foot ಅಂತ ಕರೀತಾರೆ. ಅಂದ್ರೆ ಅದರಲ್ಲಿ ಒಂದು ಫುಟ್ ಅಲ್ಲಿ ನಾವು ಮೂರು ಕೆಲಸ ಮಾಡ್ಬೋದು. ನೋಡಿ, ಇದು ಮೇನ್ ಫುಟ್ ಈ ರೀತಿ ಇರುತ್ತೆ. ನೋಡಿ, ಒಂದು ಇಲ್ಲಿ ಲೆಫ್ಟ್ ಅಲ್ಲಿ ಕಾಣ್ತಾ ಇದೆ. ನಾವೇನೋ ಜಿಪ್ ಅನ್ನ ಅಟ್ಯಾಚ್ ಮಾಡ್ಕೋಬೇಕಂದ್ರೆ ಜಿಪ್ಪರ್ ಫುಟ್ ಕೂಡ ಇದರಲ್ಲಿದೆ. ಹಾಗೆ ಸೈಡ್ ನೋಡಿ, ರೈಟ್ ಲೆಫ್ಟ್ ಎರಡು ಕಡೆಗೂ ಒಂದೊಂದು ಫುಟ್ ಇರುತ್ತೆ. ಇದನ್ನ ಅಡ್ಜಸ್ಟ್ ಮಾಡೋದು ನಾವು ಅಡ್ಜಸ್ಟೇಬಲ್, ಇದು adjustable T3 pressure foot ಅಂತ ಕರೀತಾರೆ. ಇದನ್ನ ನಾನು ಆನ್ಲೈನ್ ಅಲ್ಲೇ ಬೈ ಮಾಡಿದ್ದೀನಿ. ನಿಮಗೂ ಕೂಡ ಬೇಕಂದ್ರೆ ದಯವಿಟ್ಟು ವಿಡಿಯೋದ ಕೆಳಗಡೆ ಲಿಂಕ್ ಅಲ್ಲಿ ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ಇದನ್ನ ನೀವು ಬೈ ಮಾಡ್ಬೋದು. ಇದು ರೇಟ್ ಬಂದು ನಾನು ಕೊನೆಯಲ್ಲಿ ಹೇಳ್ತೀನಿ ಎಷ್ಟು ಕೊಟ್ಟಿದ್ದೀನಿ ಅಂತ ಹೇಳಿ. ಯೂಸ್ ಮಾಡ್ಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ. ನೋಡಿ, ಇದು ನಾರ್ಮಲ್ ಫುಟ್ ಇದೆ ನಮ್ದು ಮಷಿನ್ಗೆ. ಇದನ್ನ ರಿಮೂವ್ ಮಾಡೋಣ ಇವಾಗ. ನೋಡಿ, ಇದನ್ನ ಇಷ್ಟು ಇದನ್ನ ರಿಮೂವ್ ಮಾಡ್ಕೊಂಡ್ರೆ ನೋಡಿ, ಇದು ನಾರ್ಮಲ್ ಫುಟ್, ಇದನ್ನೆಲ್ಲರೂ ಕೂಡ ಯೂಸ್ ಮಾಡ್ತಾರೆ. ಬಟ್ ನಾನು ಅದರಲ್ಲೇ ನೋಡಿ ಇದು ಡಿಫ್ರೆಂಟ್ ಆಗಿರೋದನ್ನ ತರಿಸಿದ್ದೀನಿ. ನಿಮಗೆ ಗೊತ್ತಾಗುತ್ತೆ ಇದನ್ನ ಯಾವ ರೀತಿ ಅಟ್ಯಾಚ್ ಮಾಡ್ಕೋಬೇಕು ಅನ್ನೋದು. ನೋಡಿ, ಮಾಮೂಲಿ ಇದನ್ನ ಮಾಮೂಲಿ ಯಾವ್ದನ್ನ ಅಟ್ಯಾಚ್ ಮಾಡಿರ್ತೀವಿ ನೋಡಿ ನಾವು ನಾರ್ಮಲ್ ಫುಟ್ ಅನ್ನ, ಇದು ಕೂಡ ಅದೇ ತರ ಇರುತ್ತೆ. ಇದನ್ನ ನಾವು ಇವಾಗ ಇಲ್ಲಿಗೆ ಅಡ್ಜಸ್ಟ್ ಮಾಡೋಣ. ನೋಡಿ, ಸೇಮು. ನೋಡಿ, ಮೊದಲಿಗೆ ಇದನ್ನ ಸ್ಕ್ರೂನ ಟೈಟ್ ಮಾಡ್ಕೊಳ್ಳಿ. ಅವಾಗ ಇವಾಗ ಫುಟ್ಟು ಕೂರ್ತು. ನಾವು ಇವಾಗ ಯಾವ ಕಡೆ ಬೇಕು ನಾವು ಆ ಕಡೆ ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿ, ಇದನ್ನ ಬೇಕಾದ್ರೆ ನಾವು ಈ ಕಡೆ ಬೇಕಾದ್ರೆ ಈ ಕಡೆಗೆ, ರೈಟ್ ಬೇಕಾದ್ರೆ ರೈಟು, ಲೆಫ್ಟ್ ಬೇಕಾದ್ರೆ ಲೆಫ್ಟ್ ಸೈಡ್ ಅನ್ನ ನಾವು ಈ ರೀತಿ ಬಿಟ್ಕೊಂಡು ನೋಡಿ. ಇವಾಗ ಬಂದು ನಾನು ನಿಮಗೆ ಥ್ರೆಡ್ ಪೈಪಿಂಗ್ ಅನ್ನ ನೋಡಿದ್ರೆ ಯಾವ ಇದನ್ನ ಬೇಕಾದ್ರೆ ಈ ತರ ಪೈಪಿಂಗ್ ಬೇಕಾದ್ರೆ ನೀವು ಮಾಡ್ಕೋಬಹುದು. ಥ್ರೆಡ್ ಪೈಪಿಂಗ್ ಅನ್ನ ರೆಡಿ ಮಾಡ್ಕೋಬಹುದು. ಅದು ಹಾಗೆ ಇದನ್ನ ಅಟ್ಯಾಚ್ ಮಾಡೋದು ಕೂಡ ಇದ್ರಲ್ಲಿ ತೋರಿಸ್ತೀನಿ. ಬಹಳ ಸಿಂಪಲ್ ಆಗಿ ಇರುತ್ತೆ. ನೋಡಿ, ಅಟ್ಯಾಚ್ ಮಾಡ್ಕೋಬೇಕಂದ್ರೆ ನಾವು ಇಲ್ಲಿ ಲೆಫ್ಟ್ ಸೈಡ್ ಇಂದಾನೆ ಇಟ್ಕೊಂತ ಇದ್ದೀನಿ ನಾನು. ನೋಡಿ, ಈ ತರ ನೀಡಲ್ ಅನ್ನ ಈ ತರ ಇಟ್ಕೊಂಡ್ರೆ ನಮಗೆ ಕರೆಕ್ಟಾಗಿ ಸೆಟ್ ಆಗುತ್ತೆ. ಅವಾಗ ಇದನ್ನ ಟೈಟ್ ಮಾಡಿದ್ರೆ ಆಯ್ತು. ನೋಡಿ, ಕರೆಕ್ಟಾಗಿ ಅಡ್ಜಸ್ಟ್ ಮಾಡಂಗೆ ಕೊಟ್ಟಿರ್ತಾರೆ. ನೋಡಿ, ಇದಕ್ಕೆ ಕರೆಕ್ಟಾಗಿ ಇವಾಗ ಪೈಪಿಂಗಿಗೆ ಕೂತಿದೆ ಇದು. ನೋಡಿ, ನಾವು ಇವಾಗ ಇದನ್ನ ಈ ರೀತಿ ಅಡ್ಜಸ್ಟ್ ಮಾಡ್ಕೊಂಡಿದೀವಿ. ಇದನ್ನ ಇವಾಗ ಪೈಪಿಂಗ್ ಅನ್ನ ಮಾಡಿ ತೋರಿಸ್ತೀನಿ ಎಷ್ಟು ತುಂಬಾ ಈಸಿ ಆಗುತ್ತೆ ಅಂತೇಳಿ. ನೋಡಿ, ಈ ತರ ಪೈಪಿಂಗ್ ಅನ್ನ ನಾನು ರೆಡಿ ತಗೊಂಡಿದ್ದೀನಿ. ನೀವು ಬೇಕಾದ್ರೆ ಇದನ್ನು ಕೂಡ ಇದರಲ್ಲಿ ರೆಡಿ ಮಾಡ್ಕೋಬಹುದು ಈಸಿಯಾಗಿ. ನೋಡಿ, ಇಲ್ಲಿ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಬಿಟ್ಕೋಬೇಕು. ಈ ರೀತಿ ಬಿಟ್ಕೊಂಡು ಇದನ್ನ ಕರೆಕ್ಟಾಗಿ ಸ್ಟಿಚ್ ಮಾಡ್ಕೋಬಹುದು. ನಮ್ಗೆ ಎಷ್ಟು ಬೇಕು ಅಷ್ಟು ಕಟ್ಕೊಂಡು ಸ್ಟಿಚನ್ನು ಬಿಟ್ಕೋಬಹುದು.
ನೋಡಿ, ಈ ರೀತಿ ನಾವು ಪೈಪಿಂಗ್ ಅನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀವಿ. ನೋಡಿ, ತುಂಬಾ ಈಸಿಯಾಗಿ ನಮಗೆ ಟರ್ನ್ ಮಾಡಿದ್ರೆ ಈ ರೀತಿ ನಮಗೆ ಫಿನಿಶಿಂಗ್ ಬರುತ್ತೆ. ನೀವು ಇಲ್ಲ ಅಂದ್ರೆ ನೋಡಿ, ಈ ತರ ಫುಟ್ ಇಲ್ಲ ಅಂದ್ರೆ ನೀವು ಸಿಂಗಲ್ ಫುಟ್ ತಗೋಬೇಕಾಗುತ್ತೆ. ಸಿಂಗಲ್ ಫುಟ್ ಬಂದು ಅಟ್ಯಾಚ್ ಮಾಡೋದು ಹಗಲೆಲ್ಲ ತುಂಬಾ ಲೇಟ್ ಆಗುತ್ತದೆ. ಹಾಗಾಗಿ ನಾನು ಸಿಂಗಲ್ ಫುಟ್ಗಿಂತೂ ಇದು ಬೆಟರ್ ಅಂತ ಹೇಳ್ತೀನಿ. ನೋಡಿ, ಇವಾಗ ನೋಡಿ, ಇದನ್ನ ಕರೆಕ್ಟಾಗಿ ಈ ರೀತಿ ಅಟ್ಯಾಚ್ ಮಾಡಿದ್ರೆ ನೋಡಿ ಯಾವ ರೀತಿ ಬಂದಿದೆ ಅಂತೇಳಿ ಕರೆಕ್ಟಾಗಿ ಬರುತ್ತೆ. ಬೇಕಾದ್ರೆ ಇನ್ನೂ ಒಂದು ಹೊಲಿಗೆ ಬಿಟ್ಕೊಂಡ್ರೆ ಇದು ಇನ್ನೂ ನೀಟಾಗಿ ಬರುತ್ತೆ ಸ್ನೇಹಿತರೆ. ನಾನು ಇವಾಗ ಇದನ್ನ ಫೋಲ್ಡ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ನಾವು ಇದ್ರ ಮೇಲ್ಗಡೆಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೋಬೇಕಂದ್ರೆ ಅಥವಾ ನಾವು ಈ ಸೈಡ್ ಅನ್ನ ಬಿಟ್ಕೋಬೇಕಾಗುತ್ತೆ. ನೋಡಿ, ಇಲ್ಲಾಂದ್ರೆ ಈ ಸೈಡ್ ಇಂದ ಬಿಟ್ಕೋಬೇಕು. ಹಾಗಾಗಿ ನಾವು ಇದನ್ನ ಚೇಂಜ್ ಮಾಡ್ಕೋಬಹುದು. ನೋಡಿ, ಈ ಕಡೆ ಚೇಂಜ್ ಮಾಡ್ಕೋಬಹುದು. ಇದನ್ನ ನಾನು ಚೇಂಜ್ ಮಾಡಿ ತೋರಿಸ್ತೀನಿ ನಿಮ್ಗೆ. ನೋಡಿ, ಈ ತರ ನಾವು ಕರೆಕ್ಟಾಗಿ ನೀಡ್ಲನ್ನ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ರೆ ಅದು ಕರೆಕ್ಟ್ ಪಾಯಿಂಟಿಗೆ ಬಂದು ಕೂರುತ್ತೆ. ನೋಡಿ, ಇವಾಗ ಇದನ್ನ ನಾವು ಈ ಸೈಡಿಂದ ನಮಗೆ ಯಾವ್ದು ಸೈಡ್ ಅನುಕೂಲ ಆಗುತ್ತೋ ಆ ಸೈಡಿಂದ ನಾವು ಪೈಪಿಂಗ್ ಅನ್ನ ಸ್ಟಿಚ್ ಮಾಡ್ಕೋಬಹುದು. ನೋಡಿ, ಈ ರೀತಿ ನಮಗೆ ಪೈಪಿಂಗು ರೆಡಿ ಆಗುತ್ತೆ. ನೋಡಿ, ನಮಗೆ ಇಷ್ಟು ಪೈಪಿಂಗು ಈ ರೀತಿ ನಮಗೆ ರೆಡಿ ಆಗುತ್ತೆ. ಕರೆಕ್ಟಾಗಿ ರೌಂಡ್ ಶೇಪ್ ಕೂಡ ಬಂದಿದೆ. ಈ ಥರ ನಿಮಗೆ ಬಿಗ್ನರ್ಸ್ಗಾದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಈ ಪ್ರೆಷರ್ ಪುಟ್ಟು. ನೀವು ಬೇಕಾದ್ರೆ ಇದನ್ನ ಬೈ ಮಾಡ್ಬೋದು. ನಾನು ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕನ್ನು ಕೊಟ್ಟಿರ್ತೀನಿ, ಅದ್ರ ಬೇಕಾದ್ರೆ ಬೈ ಮಾಡ್ಬೋದು. ಇಲ್ಲಾಂದ್ರೆ ನಿಮ್ಮ ನಿಯರ್ ಶಾಪಲ್ಲಿ ಕೂಡ ಸಿಗುತ್ತೆ ಇವು, ಅಲ್ಲಿ ಬೇಕಾದ್ರೆ ಕೇಳಿ ನೀವು ತಗೋಬೋದು. ನೋಡಿ ಯಾವ ರೀತಿ ಫಿನಿಶಿಂಗ್ ಬರ್ತದೆ ಅಂತ ಹೇಳಿ.
ನೋಡಿ, ಈ ಫುಟ್ ಕೂಡ ನಾವು ಸೆಂಟ್ರಲ್ ಫುಟ್ ಕೂಡ ಯೂಸ್ ಮಾಡ್ಕೋಬಹುದು ಅದರಲ್ಲಿ. ಇದು ಅದು ಅದರಲ್ಲೂ ಕೂಡ ಹಂಗೆ ಇದೆ. ನೋಡಿ, ತೋರಿಸ್ತೀನಿ ಯಾವ ರೀತಿ ಅಡ್ಜಸ್ಟ್ ಮಾಡೋದು ಅಂತ ಅದನ್ನ. ನೋಡಿ, ಈ ತರ ಇಟ್ಕೊಂಡು ನಾವು ನೀಡ್ಲ್ ಅದ್ರೊಳಗೆ ಇಟ್ಟರೆ ನೋಡಿ ಕರೆಕ್ಟಾಗಿ ನಮಗೆ ಅಡ್ಜಸ್ಟ್ ಆಗುತ್ತೆ, ಗೊತ್ತಾಗುತ್ತೆ ನಮ್ಗೆ ಎಲ್ಲಿ ಕೂತಿದಿಲ್ಲ ಅಂತೇಳಿ. ನೋಡಿ, ನೀಡ್ಲ್ ಬಿಟ್ಟು ಈ ತರ ಇಟ್ಕೊಂಡಾಗ ನಾವು ಟೈಟ್ ಮಾಡಿದ್ರೆ ನಮಗೆ ರೆಡಿ ಆಗುತ್ತೆ. ನೋಡಿ, ಸೆಂಟರ್ ಫುಟ್ ಕೂಡ ನಮ್ಗೆ ಇವಾಗ ರೆಡಿ ಆಯಿತು. ನೋಡಿ, ಸೆಂಟರ್ ಫುಟ್ ಕೂಡ ನಮಗೆ ರೆಡಿ ಆಯಿತು. ಹೌದಾ? ಇಲ್ಲಿ ನಮಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಅಡ್ಜಸ್ಟ್ ಅನ್ನ ಮಾಡ್ಕೋಬಹುದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡೆ. ದಯವಿಟ್ಟು ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರು ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದೇ ತರದ ವಿಡಿಯೋಗಾಗಿ ದಯವಿಟ್ಟು ಬೆಲ್ ಐಕಾನ್ ಅನ್ನ.